ಎಲ್ಲಿ ದೊಡ್ಡವ ಅಕ್ಕಿ ನಿಮ್ಮ ಮುತ್ತೆ?
ಆಗ್ಲಾಕ ಬರಂಗಿಲ್ಲ. ಇಲ್ಲಿ ಏನಂದ್ರ ಹೆಣ್ಣು ಇಲ್ಲದ ಮನಿ ಕಾಡಿನ ಸಮಾನ ಅಂತ ಪುರಾಣದಾಗ ಬರೆದಿಟ್ಟಾರ.
ಹೌದು, ಏ ಬರ್ದಿಟ್ಟಾರ್ಲೆ. ಏ ಕಂದ ಕಾಸೆ ಮನಾನ ಧ್ವನ್ಯಗಳು, ಕಂದ ಕಾಸೆ ಮನಾನ.
ತೊಂದನೆಗಳು ಕಂದ ಕಾಚೆ ಮನ ತೊಂದನೆಗಳು
ಏ ಕಂದ ಕಾಸೆ ಮನಾನ ಧ್ವನ್ಯಗಳು,
ತೊಂದನೆಗಳು
ಏ ಸವಾಲ್ ಮಾಡಿ ನಿಮ್ಗ ಕೇಳ್ಯಾರ ಯಾವ ಬಾಡ್ಯಾನ ಮಗ.
ಕೇಳ್ತಾರ ಅವರ ತಾಯಿ ತಂದೆಯ ಹಾಗೆ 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 ಆ
ಮಾಸ್ತರ್ ಇನ್ನ ಒಂದು ಕೇಳ್ಯಾರ್ರಿ, ಕಂಬಳಿ ವಿಷಯ ಕೇಳ್ಯಾರಿ.
ಏನು ಕೇಳ್ಯಾರ್ರಿ?
ಕಂಬಳಿ ಕಂಬಳಿಕ್ ಹೋಗ್ಯಾರ ಎಲ್ಲ ಬಿಟ್ಟು.
ಕೇಳ್ತಾರ ಕೇಳ್ತಾರ ಅವರು. ಅದನ್ನೊಂದು ಮರ್ತೀನಿ ನಾನು, ಮತ್ತೆ ಹೇಳ್ರಿ ಭಾಳ ಪಾಡಾತ.
ಹೌದು,
ತಮ್ಮ ಕಂಬಳಿ ಹುಟ್ಟಿದ್ದು ಪುರಾಣ ಹೇಳ್ತಾನೆ, ಪೇಜ್ ನಂಬರ್ ಹೇಳ್ತೀನಿ, ಯಾವಾಗ ಹುಟ್ಟೈತಿ ಹೇಳ್ತಾನೆ ನಿನಗೆ.
ಏ ಹೇಳ್ರಲ್ಲೇ.
ಶಿವ ಪಾರ್ವತಿ ಲಗ್ನದಾಗಿದ್ದದ ಕಂಬಳಿ ರತ್ನ ಕಂಬಳಿ.
ಹೌದು, ಹೌದ್ರಲ್ಲ.
ಹೌದಿಲ್ಲ? ಮುಂದೆ ಏನಾತು?
ಏನಾಕತಿ?
ಪಾರ್ವತಾ ದೇವಿ ತನ್ನ ಎಡಮಲಿ ಹಾಲವನ್ನು ಹಿಂಡಿ ಮುದ್ದವನ್ನು ತಯಾರು ಮಾಡ್ಯಾಳ.
ಹೌದು, ಏ ಮಾಡ್ಯಾಳಲ್ರಿ.
ಬಲ ಹಾ ಮಲಿ ಹಾಲವನ್ನು ಹಿಂಡಿ ಮುದ್ದಪ್ಪನ ತಯಾರು ಮಾಡ್ಯಾಳ.
ಹೌದು, ಹೌದ್ರಲ್ಲ.
ಅಲ್ಲಿ ಏನಾತು? ಹಾಲು ಗಂಬಳಿ ಆತ.
ಹೌದ್ರಲ್ಲ.
ಏನು ಮುಂದೆ ಏನಾತು?
ಏನಾಕತಿ?
ಆದಿಗೌಡ ಪದಮಗೌಡ ಆರು ಮಂದಿ ಅಂತಮ್ಮರಿದ್ರು. ಪದಮಗೌಡ ನೇಗಲ ಹೋದ ಹುತ್ತಿ ಹಾಸ್ತಾನ.
ಹೌದು,
ಹುತ್ತಿ ಹೊಡೆದ ಹತ್ರ ಒಳಗಿನ ಕುರಿ ಹುಟ್ಟಿ ಬಂದು ನಿನಗೆ ಮ್ಯಾಗ ಹೊಸ್ತಾರ. ಇದು ಮೂರನೇ ಕಂಬಳಿ ಆತ.
ಏ ಹೌದ್ರಲ್ಲ. ಹೌದು ಹೌದ್ರಿ.
ಅದು ಹೌದಿಲ್ಲ? ನಿನ್ನ ಮೂರು ತೋಡಿ ಒಟ್ಟ ಕುಲ್ಲ.
ಹೌದು
ಇವತ್ತು ಶಾನ್ಲಾದೇವಿ ಆನೆ ಹಾಕಿದ ಮ್ಯಾಗ ಸೂರ್ಯಾಗ ಹೆಣ್ಮಗಳು ಏನು ಸಂಬಂಧ ಐತೆ?
ಹೌದು,
ಅವ ಯಾಕೆ ಮಕ್ಕಳ ಹಂಗ ಹುಟ್ಟುತ್ತಾವ ಹೇಳಬೇಕ ನೀ.
ಹೌದ್ರಲ್ಲ.
ಎಲ್ಲರೇ ಅಲ್ಲೇದ ತಂದು ಇಲ್ಲಿ ಹಚ್ಚು, ಎಮ್ಮಿ ಕರ ಹೋದ ಆಕಳಿಗೆ ಹಚ್ಚುದ.
ಏ ನಡಿಯಂಗಿಲ್ಲ ನಮ್ಮ ಮುಂದ.
ಆಕಳ ಕರ ತಂದು ಎಮ್ಮಿಗೆ ಹೆಚ್ಚ್ರೆ ಈ ಗೆನ್ನೂರು ಸುಜಾತನ ಮುಂದೆ ನಡೆಯಂಗಿಲ್ಲ ಯಾವಾರ.
ಹೌದು,
ಯಾಕ ತಮ್ಮ ನಿನ್ನ ಅಂತವ್ರು ಬಹಳ ಮಂದಿ ಆಗ್ಯಾರ.
ಹೌದ್ರಲ್ಲ.
ಸುಮ್ಮ ಅಲ್ಲಿದ ಇಲ್ಲಿದ ತಂದು ಹಾಡಿಕೆ ಮಾಡೋದೈತಿ. ಆಗು ಇಲ್ಲ ಈಗೂ ಇಲ್ಲ.
ಹೌದು,
ಆದಿ ಹೆಚ್ಚು ಕಡೆ ಇದ್ದಾಳ ಆದಿಶಕ್ತಿ.
ಹೌದ್ರಲ್ಲ.
ಆಕಿ ಒಳಗ ಹುಟ್ಟಿ ಬಂದವ ನಿನ್ನ ಪರಬ್ರಹ್ಮ ಹುಟ್ಟಿ ಬಂದಾನ.
ಏ ಬಂದಾನ.
ಈ ಅಂಡವನ್ನ ತಯಾರಾಗಬೇಕಾದ್ರೆ ಹೆಂಗಾಗ್ಯದ?
ಹೆಂಗಾಗ್ಯದ್ರಿ?
ಲಕ್ಷ್ಮಿಯ ಅನುಗ್ರಹದಿಂದ ಅಂಡವಾಯ್ತು. ಅಂಡ ಒಳಗ ಮೂರು ಭಾಗ ಆಗ್ಯಾವ.
ಹೌದ್ರಲ್ಲ.
ಒಂದನೇ ಭಾಗದಾಗ ಲೋಕಾಂತರ ಹುಟ್ಟಿತು.
ಹೌದು,
ಎರಡನೇ ಭಾಗದಾಗ ಪಶು ಪಕ್ಷಿ ಗಿಡ ಹುಟ್ಟಿದು.
ಹೌದ್ರಲ್ಲ.
ಮೂರನೇ ಭಾಗದಾಗ ದಾನವರು ಮಾನವರು ಹುಟ್ಟರು.
ಏ ಹುಟ್ಟಿದ್ರಲ್ರಿ.
ಹಿಂಗ ಮೂರು ಭಾಗ ಆಗ್ಯದ. ನಿನ್ನ ಬ್ರಹ್ಮದೇವರ ಸುದ್ದಿ ಇಲ್ಲಿ ತಂದು ಹಚ್ಚಬ್ಯಾಡ.
ಹೌದು.
ನಿನ್ನ ಬ್ರಹ್ಮ ನನಕ ದೊಡ್ಡವ ಅಲ್ಲ.
ಏ ದೊಡ್ಡವ ಅಲ್ಲ.
ಏಳು ತತ್ವ ಕೂಡಿ ಬರೆದಿಟ್ಟಾರ ಹಿಂಗ ಹದಿನೆಂಟು ಮಹಾಪುರಾಣದಾಗ.
ಹೌದು.
ನಿನಗ ಸಮಸ್ಯೆ ಬಂದ್ರ ಗೆಣ್ಣೂರು ಸುಜಾತ ಸುಳ್ಳು ಐತೆ ಅಂತ ಹೇಳ.
ಹೇಳ ಬಂದ.
ಈ ಮಡ್ಯಾಗಿಟ್ಟು ಮಂದ್ಯಾಗ ಪುರಾಣ ಕೊಟ್ಟು ಹೋಗದಿರ ಬಿಡಬ್ಯಾಡ.
ಏ ಬಿಡಬೇಡ.
ಹೌದಿಲ್ಲ, ಇನ್ನೂ ಬಾಳ ಬಾಳ ಕೇಳ್ಯಾರ.
ಏ ಕೇಳ್ಯಾರ ಕೇಳ್ಯಾರ ಇನ್ನ.
ಹಾ ಹಾ ಅವಂದು ಬಾಳ ಗಂಡ ಅನ್ನೋದು ಹೆಚ್ಚೈತೆ ಅಂತ ಹೇಳ್ತಾನು.
ಹೌದು.
ಗಂಡ ಇಲ್ಲದ ಹೆಣ್ಣು ಮಗಳ ಭೂಮಿ ಮ್ಯಾಲ ಏನು ಚಾರ್ಜಕ ಬಂದಾಳ?
ಹೌದ್ರಲ್ಲ.
ಯಾವ ಹೆಣ್ಣು ಮಗಳದಾಳ?
ಹೌದು.
ಏ ಹುಡುಗ, ಇವತ್ತು ಹೇಳಿದ್ರೆ ಗೆನ್ನೂರು ಸುಜಾತ ಅಲ್ಲ.
ಹೌದು.
ಗಂಡ ಇಲ್ಲದ ನಿಮ್ಮಪ್ಪ ಹೆಂಡತಿಲ್ಲದ ಯಾವ ಏನು ಮಾಡ್ಯಾನ?
ಹೌದ್ರಲ್ಲ.
ಯಾವ ನನ್ನ ಹೆಣ್ಣು ಮಗಳ ಬಾಳಿ ಗಿಡ ಆಗ್ಯಾಳ?
ಹೌದು.
ಬಾಳಿ ಗಿಡಕ್ಕೆ ತಮ್ಮ ಬೀಜ ಇಲ್ಲ,
ಬೇಜೆಲ್ಲ.
ಸಸ್ಯ ಆಗಿ ಮತ್ತೆ ಸಸ್ಯನ ಹುಟ್ಟತೈತೆ.
ಹೌದು.
ನೀನು ಒಂದು ಮಾತು ಕೇಳ್ತಾನೆ ಇದ್ರಾಗ, ಒಟ್ಟ ಹೆಣ್ಣು ಮಕ್ಕಳಿಗೆ ಬಾಳೆಹಣ್ಣು ತಗೊಂಡು ಓದ್ ಹಾಕ್ತಾರ.
ಏ ಕೇಳ್ರಲ್ಲ. ಏ ಹಾಕ್ತಾರಲ್ರಿ.
ಪೇರಿ ಹಣ್ಣಿದ್ದು, ಚಪ್ಪರ್ ಹಣ್ಣಿದ್ದು, ಎಲ್ಲ ಹಣ್ಣಿದ್ದು.
ಏ ರಗಡ್ ತರ ಹಣ್ಣುಗಳಿದ್ದು.
ಏ ಅದನ್ನೆಲ್ಲ ಯಾಕೆ ಹಾಕದಿಲ್ಲ ಮದ್ರಿ ಬಸ್ಸು ನನ್ನ ಕೂಸ?
ನಿಮ್ಮ ಕೂಸನ್ರಿ ಅವ.
ಆ ಇದು ಮತ್ತ ತಾಯಿ ಹುಡ್ಯಾಗ ಹುಟ್ಟಿದ ಕೂಸ.
ಹೌದು.
ಅವತ್ತನ್ನೆಲ್ಲ ಯಾಕೆ ಹಾಕಲಿಲ್ಲ?
ಹೌದ್ರಲ್ಲೇ.
ಬಾಳೆಹಣ್ಣ ಓದ ಯಾಕೆ ಹಾಕಿರ?
ಏ ಬಾಳೆ ಹಣ್ಣನ ಓದ್ ಯಾಕೆ ಹಾಕಿದ್ರ?
ಈಗ ನೋಡು, ಒಂದು ಗುಡಿ ಒಳಗ ಅಭಿಷೇಕ ಆಗಬೇಕಾದ್ರ ಬಾಳೆಹಣ್ಣು ಬೇಕು,
ಏ ಬಾಳೆ ಹಣ್ಣು ಬೇಕಾ?
ಬಾಳಿ ಗಿಡ ಬೇಕು.
ಏ ಬೇಕಾ ಅದು?
ಹಿಂಗ ಎಲ್ಲಾ ದೇವರಿಗೆ ಅರ್ಪಣೆ ಅದಾಳ ಯಾರ? ನಮ್ಮವ್ವ ಬಾಳಿ ಗಿಡ.
ಹೌದ್ರಲ್ಲೇ.
ನಿಮ್ಮಪ್ಪ ಪ್ರತ್ಯೇಕ ಗುಡಿಗೆ ಚಾರ್ಜ್ ಕರಬೇಕು.
ಏ ಇರ್ಬೇಕು.
ಬರೇ ಅಂದಾಜ್ ಮ್ಯಾಗ ಅಪ್ಪ ಅಂದ್ರ ನನ್ ನಿನ್ನ ಅವನ ಕೂಡಿಯ ಕಟ್ಟಿ ಹಾಕ್ತಾನ ಇಲ್ಲಿ ಜಂಬಿಗ್ಯಾಗ.
ಇವ್ರ ಅಪ್ಪರ ಎಲ್ಲದಾನ ಯಾರಿಗ್ ಹೋದ್ರಿ? ಅಪ್ಪ ಅಪ್ಪ ಕೇಳಿ ಬಂದಾನ.
ಏ ಅಂದ ಅಂದಾಜ್ ಮ್ಯಾಗ ಅಪ್ಪ ಅನ್ನಬೇಡ, ತಳ ಐತಿಲ್ಲ ಅವಾಗ.
ಏ ತಳ ಐತಿ, ನಾವ್ ಎಲ್ಲಿ ಹುಟ್ಟ್ಯಾನ ಎಲ್ಲಿ ಇರ್ತಾನ?
ಏ ಇಲ್ಲದ ಹೇಳಿ ಇಲ್ಲಿಗೆ ಚೆನ್ನ ಈಗ ಎಲ್ಲೂರು ಹುಡುಗಿ ಮುಂದೆ ಅದು ಪುಚ್ಚಾಕ್ ಹೋಗಬೇಡ.
ನಮ್ ತಾಯಿ ಇಲ್ಲೇ ಅದ ಅತ್ತೆ ಎದಿ ಮುಟ್ಕೊಂಡ್ ಹೇಳ್ತೇವ.
ಏ ಒಟ್ಟ ನಮ್ಮ ಕೈಯಾಗ ಸಿಕ್ಕರೆ ಮಧುರಿ ಬಸ್ಸಂದ್ ಹೆಂಗ ಗೊತ್ತೈತನ?
ಹೆಂಗೈತ್ರಿ?
ಒಟ್ಟ ಗಿಚ್ಚ ಗಿಲಿಗಿಲಿ ಅಂದ.
ಏ ಗಿಚ್ಚ ಗಿಲಿಗಿಲಿನ.
ಅದಕ್ಕೆ ತಮ್ಮ ನೀ ನಮ್ಮ ತಡ ಜೋಡಿ ಅವಲ್ಲ.
ಹೌದು.
ಪ್ರಥಮದಾಗ ಆದ್ರ ಅವ್ವ ದಡ್ಡಕ್ಕಿದಾಳ, ಇಲ್ಲಿ ಆದ್ರ ಅವ್ವ ದಡ್ಡಕ್ಕಿದಾಳ.
ಹೌದ್ರಲ್ಲೇ. ಹೌದು.
ಈ ಮದ್ರಿ ಬಸ್ಸಿಗೂ ಬಿ ಅವ್ವನ ಉಪಕಾರ ಮಾಡ್ಯಾಳ.
ಏ ಮಾಡ್ಯಾಳ.
ಹೆಂಗ ಮಾಡ್ಯಾಳ ಹೇಳು?
ಹೆಂಗ್ ಮಾಡ್ಯಾಳ್ರಿ?
ಈ ಮದ್ರಿ ಕೂಸು ಒಂದು ಸಣ್ಣದ ಒಂದು ವರ್ಷದಿತ್ತು.
ಒಂದ್ ವರ್ಷದ ಎತ್ತು.
ವರ್ಷದ ಕೂಸು ಏನ್ ಮಾಡ್ತೈತಿ?
ಏನ್ ಮಾಡ್ತೈತ್ರಿ?
ಅಂಬ್ಯಾಗಲ್ಲ ಐತಿ ಆಟ ಆಡ್ಕೊತ ಹೋಗಿ ಅಂಗಳದಾಗ ಕೂತಿತ್ತ.
ಏ ಕೂತಿತ್ರಲೇ.
ಅಲ್ಲೇ ಅಂಗಳಾಗ ಒಂದು ತುಸು ಟೈಮ್ ಹೋಗ್ತೈತಿ, ಅಲ್ಲೇ ಚೂ ಮಾಡ್ತಾನ ನೀವು ಮದ್ರಿ ಕೂಸ.
ಮಾಡ್ತಾನ ಮಾಡ್ತಾನ್ರಿ.
ಅದ್ರಾಗ ಆಟ ಮಾಡಕತ್ತ.
ಹೌದು.
ಮುಂದ ಒಂದ್ ತುಸು ಟೈಮ್ ಹೋತ, ಅಲ್ಲೇ ಸಂಡಾಸ ಮಾಡ್ಯಾನ.
ಹೋತು. ಮಾಡ್ಯಾನ.
ಆ ಸಂಡಾಸ ಎಲ್ಲ ಕೈಯಾಗ ಹಚ್ಚಿ ಮೈಗೆ ಬಡ್ಕೊಂಡಿದ್ದೀವ,
ಎಲ್ಲ ಬಡ್ಕೊಂಡಾನ ಮೇಯಿಗೆ, ಬಾಯಾಗ ತುರ್ಕೊಂಡಿದ್ದ.
ಬಾಯಾಗ ತುಂಬಿಕೊಂಡಿದ್ದ. ಅವಾಗ ಇವ್ರಪ್ಪ ಹೊಲದಿಂದ ಬರ್ತಾನ.
ಬರ್ತಾನ, ಏನ್ ಮಾಡ್ತಾನ ಇವ್ರ ಅಪ್ಪ?
ಅಪ್ಪನ ನೋಡಿ ಕೂಸು ಹೋಗು ಧರ್ಮ ಐತಿ, ಬೆನ್ ಹತ್ಲಾಕ ಐತಿ ಅಪ್ಪಗ.
ಹೌದು.
ಏ ಇವ್ರಪ್ಪ ಏನ್ ಮಾಡ್ಯಾನ?
ಏನ್ ಮಾಡ್ತಾನ ಇವ್ರ ಅಪ್ಪ?
ಏ ಮಗನ ಮುಟ್ಟ ಬೇಡ, ಬಾಳ ಹೊಲಸಾಗಿದೆ ಅಂದಾನವ.
ಹೌದು.
ಯಾಕೋ ನಿಮ್ಮಪ್ಪ ಹೆಚ್ಚಿದ್ದು ನಿನ್ನ ಮಾಡ್ಬೇಕಿತ್ತಲ್ಲ ಸಂರಕ್ಷಣಾ, ಮಾಡಿಲ್ಲ.
ಏ ಮಾಡ್ಬೇಕಿತ್ತು, ಮಾಡ್ಲಿಲ್ಲ.
ಅವಾಗ ಸುಜಾತ ಹೋಗಿ ಒಳಗ ಅಡಿಗೆ ಮಾಡ್ಲಾಕತ್ತಿದ್ದಳ.
ಏ ಮಾಡ್ಲಕತ್ತಿದ.
ಒಳಗಿಂದ ಹೊರಗೆ ಬಂದು ನೋಡ್ತಾಳು, ಏನು ಮಾಡಿಲ್ಲ?
ಹೌದು.
ಏನ್ ಮಾಡ್ತಾಳ?
ಈ ಮದರಿ ಕುಶಿನ ಒಂದು ಸರ್ದ ನಿತ್ತ ಕಪಾಳಿ ಗೆಡ್ಡಿ ಹೊಡಿತಾಳ.
ಹೊಡಿತಾಳ.
ಅವಾಗ ಏನಾತು?
ಏನಾಕತ್ರಿ?
ಅಲ್ಲಿ ಮೊದಲು ನೀ ತಪ್ಪು ಮಾಡಿದಿ, ಇದನ್ನು ಬಡದ ಇಲ್ಲಿ ತನಕ ಬಿಡ್ಬೇಕಾಗಿತ್ತು.
ಹೌದು.
ಎಟ್ಟು ತಿತ್ತಿ ತಿತ್ತಿ ಮದರಿ ಕೂಸು,
ಏ ತಿತ್ತಿತ್ತಲ್ಲ.
ಹೌದಿಲ್ಲ?
ಹೌದು.
ಅಲ್ಲಿ ಬಡದ ಬುದ್ಧಿ ಹೇಳಿ ಇಂಥ ಹೊಲಸು ತಿನ್ಬೇಲತ್ತು ಬುದ್ಧಿ ಕಲಿಸಿದಕ್ಕೆ ನಮ್ಮವ್ವ.
ಹೌದ್ರಲ್ಲೇ. ಹೌದು.
ಅದಕ್ಕೆ ಹೇಳ್ತಾರ, ಮೊದಲು ಪಾಠಶಾಲೆ ಜನನಿಯೇ ಮೊದಲನೇ ತಾಯಿನ ಗುರು.
ತಾಯಿನ ಗುರು ಅದಾಳ.
ಆಗ ಐದು ವರ್ಷಕ್ಕೆ ಪಗಾರ ತಗೊಂಡ್ ಬರ್ತಾನು ನಿನ್ನ ಗುರು ಸಾಲ್ಯಾಗ.
ಹೌದು.
ಎಲ್ಲಿ ಬಂದ ಡಪ್ಪ ಬಡಿಬೇಕಾದ್ರೆ ನಿನ್ನ ಹೆಂಡಿ ತಿನ್ನೋದು ಬಿಡಿಸಿ ಬುದ್ಧಿ ಕಲಿಸಿದಕ್ಕೆ ಏ ಗೆನ್ನೂರು ಸುಜಾತ ಅದಾಳ.
ನಮ್ಮ ತಾಯಿ ಅದಾಳ. ಹೌದು.
ನೀ ಅಂದ ದೊಡ್ಡ ಅಕ್ಕಿ
ಎಲ್ಲಿ ಅದ್ ಎಲ್ಲಿ ದೊಡ್ಡ ಅಕ್ಕಿ ನಿಮ್ಮ ಮುತ್ತೆ?
ಆಗ್ಲಾಕ ಬರಂಗಿಲ್ಲ. ಇಲ್ಲಿ ಏನಂದ್ರ ಹೆಣ್ಣು ಇಲ್ಲದ ಮನೆ ಕಾಡಿನ ಸಮಾನ ಅಂತ ಪುರಾಣದಾಗ ಬರೆದಿಟ್ಟಾರ.
ಹೌದು. ಏ ಬರ್ದಿಟ್ಟಾರ್ಲೆ.
ಒಟ್ಟ ಹೆಣ್ಣಂಬೋದು ಯಾವ ಮನ್ಯಾಗಿಲ್ಲ ಅಂದ್ರ ಭಾವ ಆಗಿ ತಿರುಗಾಡ್ತಾರೆ ಇವರು, ಭಾವ ಆಗಿ.
ಹೌದು. ಏ ಹಂಗ ತಿರ್ಗಾಡ್ತಾರ ಇವ್ರ.
ಇಲ್ಲಿ ಭೂಮಿ ತಲೆ ಮ್ಯಾಲ ಪ್ರಪಂಚ ನಡಿಬೇಕಾದ್ರ ನೋಡು, ನಿರಾಕಾರದಾಗ ನಿರಂಕಾರ ಆಗಬೇಕಾದ್ರ ಒಂದು ಪೂಜೆ ಐತೆ.
ಹೌದು. ಏ ಐತಲ್ರಿ ಪೂಜೆ.
ಓಂಕಾರ ಆಗಬೇಕಾದ್ರ ಒಂದು ಪೂಜೆ ಐತೆ.
ಹೌದು.
ಜಯಂಕಾರ ಆಗಬೇಕಾದ್ರ ಒಂದು ಪೂಜೆ ಐತೆ.
ಏ ಐತಲ್ರಿ ಪೂಜೆ.
ಇಲ್ಲಿ ತಳಗ ಬಂದು ನಿಮ್ಮ ಅಪ್ಪನ ಸಂಸಾರ ಆಗಬೇಕಾದ್ರ ಒಂದು ಪೂಜೆ ಐತಿ.
ಏ ಪೂಜೆ ಬೇಕರಿ ಮುಂದದು.
ಪೂಜೆ ಅಂತಕ್ಕಂಥದ್ದು ಹೆಣ್ಣೈತೆ.
ಏ ಪೂಜೆ ಅನ್ನೋತ ಹೆಣ್ಣೈತಿ.
ಇದು ಬತ್ತಂದ್ರನ ಚಾಲು ಐತಿ, ಇದು ಬರ್ಲಿಕ್ಕನ್ನ ಇದು ಗಪ್ಪ ಐತಿ.
ಏ ಗಪ್ಪ ಐತ್ರಿ ಮುಂದ.
ನಮ್ಮ ತಲೆ ಜೋಡಿ ಆಗಂಗಿಲ್ಲ.
ಹೌದು.
ಇಲ್ಲ ಆದ್ರ ಸಂಸಾರನು ಒಳಗಿನ ಒಂದು ಸುನ್ನಿ ತೆಗಿಯ, ನಿನ್ನ ಕೊಬ ಇದ್ರ ಅದನ್ನ ಸಂಸಾರ ಮಾಡಿ ತೋರ್ಸೇ ಮದ್ರಿ ಹುಡುಗ.
ಹೌದ್ರಲ್ಲೇ. ಹೌದು.
ನೀವೇನ್ ಹಾಡಿಲ್ಲ ಬಿಡು ಸಲ್ಲ ಹೇಳ್ತಾನ ನನಗೆ. ಹ
ಏ ಎಲ್ಲಿ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ. ಎಲೆ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ.
ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ. ಆ
ಏ ಎಲೆ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ. ಎಲೆ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ.
ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ. ಆ
ಬ್ರಹ್ಮ ಸತ್ಯ ಜಗವೋ ಮಿಥ್ಯ ಶಾಸ್ತ್ರ ಅಂದಿದಮ್ಮ. ಬ್ರಹ್ಮ ಸತ್ಯ ಜಗವೋ ಮಿಥ್ಯ ಅಂದಿದಮ್ಮ. ಅರ್ಥ ಇಲ್ಲದ ಓದಿಕೊಂಡು ವ್ಯರ್ಥ ನಡೆದೆ ಸೋಮ.
ವ್ಯರ್ಥ ನಡೆದೆ ಸೋಮ, ಅರ್ಥ
ಅರ್ಥ ಇಲ್ಲದ ಓದಿಕೊಂಡು ವ್ಯರ್ಥ ನಡೆದೆ ಏ
ವ್ಯರ್ಥ ನಡೆದೆ ಸೋಮ. ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ. ಆ
ಏ ಎಲೆ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ ತಮ್ಮ.
ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟ ಏನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ.
ಎಲೆ ಎಲ್ಲೋ ಬ್ರಹ್ಮ ತಲೆ ಕೆಟ್ಟದೇನೋ.
ಆ
ವೇದ ಶ್ರುತಿಗೆ ನೆಲಕ್ಕಿಲ್ಲಂದರ ಯಾವುದು ಅವನ ನಾಮ. ವೇದ ಶ್ರುತಿಗೆ ನೆಲಕ್ಕಿಲ್ಲಂದರ ಯಾವುದು ಅವನ ನಾಮ. ದರ್ಶನ ಇಲ್ಲದ ದಯಸುತ ನಡೆದೆ ಚಿನ್ನ.
ಚಿನ್ನದಂತ ಕಾಮ
ದರ್ಶನ ಇಲ್ಲದ ದಯಸುತ ನಡೆದೆ.
ದಯಸುತ್ತ ನಡೆದೆ ಚಿನ್ನದಂತ ಕಾಮ.
ಏ
ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ.
ವಚಾತೀತ ಲಕ್ಷಾತೀತ
ಎಲ್ಲವೂ ನಿರ್ನಾಮ
ವಚಾತೀತ ಲಕ್ಷ
ಲಕ್ಷ್ಯತೇತ ಎಲ್ಲವೂ ನಿರ್ನಾಮ.
ನಿನಗೆ ಮಳ್ಳ ಹಿಡಿದು ನೇನೆ ಹೋ ಒಂದ ಹೋಮ.
ಕಡದಳೇನೋ ಹೋಮ ನಿನಗೆ
ನಿನಗೆ ಮಳ್ಳ ಹಿಡಿದು ನೇನೆ ಹೋ.
ನೋವು ಅಂದೆ ಹೋಮ.
ಎಲೆ
ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ. ಆ
ಸದಾನಂದ ಶಕ್ತಿಯ ಪವಳೆ ಅಂದೆವಾಡಿ ಗ್ರಾಮ.
ಸದಾನಂದ ಶಕ್ತಿಯ
ಸದಾನಂದ ಶಕ್ತಿಯ ಪವಳೆ ಅಂದೆವಾಡಿ ಗ್ರಾಮ.
ಹರೇ ರಾಮ
ಕಂದರಾಜ ಸಾಕಿದ ಒಂದು ತಂದು ಗೆಳೆಯರ.
ರಾಮ ಕಂದರಾಜ ಸಾಕಿದ ಒಂದು ತಂದು ಗೆಳೆ ರಾಮ.
ಏ
ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ. ಆ
ಏ ಎಲೆ ಎಲ್ಲೋ ಬ್ರಹ್ಮ ತಲೆ.
ಮಾತಲಿ ಕೆಟ್ಟದೇನು ತಮ್ಮ, ಎಲ್ಲಿ ಇಲ್ಲ ಬ್ರಹ್ಮ ತಲೆ ಕೆಟ್ಟದೇನು ತಮ್ಮ. ಆ.